ಪ್ರಿಯ ವಿದ್ಯಾರ್ಥಿಗಳೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒತ್ತಕ್ಷರ ಪದಗಳನ್ನು ಓದೋಣ ಅಮ್ಮ ಅಮ್ಮ ಸುಮ್ಮನೆ ಸುಮ್ಮನೆ ಅಯ್ಯ ಅಯ್ಯ ಗಲ್ಲ ಗಲ್ಲ ಮಲ್ಲಿಗೆ ಮಲ್ಲಿಗೆ ಮಲ್ಲಯ್ಯ ಮಲ್ಲಯ್ಯ

குய குயி குயி கிள்ளு உல்ல உல்ல நெல்லிக்காயி நெல்லிக்காயிம் நம்மூரு நம்மூரு வய ओए यार मल्लू मल्लू कल्लूप्पु कल्लूप्पु जल्ली कल्लू जल्ली कल्लू यम्मे यम्मे निम्मूरू निम्मूरू अन्नैया अन्नैया चल्लू चल्लू ಹಲ್ಲುಜ್ಜು ಹಲ್ಲುಜ್ಜು ಬಿಲ್ಲುಗಾರ ಬಿಲ್ಲುಗಾರ ಗುಮ್ಮ ಗುಮ್ಮ ನಮ್ಮತ್ತೆ ನಮ್ಮತ್ತೆ ದಮ್ಮಯ್ಯ ದಮ್ಮಯ್ಯ ಬಿಲ್ಲು ಬಿಲ್ಲು ಕಲ್ಲೂರು ಕಲ್ಲೂರು ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆ